Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. सभी हमारा मुसलमान भाइयों का जो रम रमजान का उपवास चल रहा है, इनका खत्म होने वाला है दो तीन दिन में, अभी दस दिन में खत्म होने वाला है। ये तो सभी मुसलमान भाइयों का हमने बधाई देता हूँ। आप लोगों का अल्लाह का दुआ सबका, सब मुसलमान भाइयों का और हिंदू भाइयों का भी अल्लाह ने सबका बधाई, सबका आशीर्वाद अल्लाह का होना चाहिए। ಇವತ್ತಿನ ದಿನ ಹೆಬ್ಬಣಿ ಪಂಚಾಯಿತಿ ಹೆಬ್ಬಣಿಯಲ್ಲಿ ಮಸೀದಿಗೆ ಗೋಡೆಗಳು ತುಂಬಾ ಹಳೆ ಹಳೇದಾಗಿದ್ದು ಬಣ್ಣ ಹಚ್ಚಬೇಕು ಅಂತ ಹೇಳ್ಬಿಟ್ಟು ನನಗೆ ನಮ್ಮ ಚಾಂದ್ ಬಾಷಾ ಅವರು, ಮೌಲಾ ಸಾಬ್ ಅವರು, ಹೆಬ್ಬಣಿ ಎಲ್ಲ ನಮ್ಮ ಮುಸಲ್ಮಾನ್ ಅಣ್ಣ ತಮ್ಮಂದ್ರು ನನ್ನ ಸಂಪರ್ಕಿಸಿದಾಗ ನಾನು ಬಂದು ನಿಮ್ಮ ಮಸೀದಿಗೆ ಭೇಟಿ ನೀಡಿ ಅಲ್ಲೇ ನಾಲ್ಕು ನಾನು ನನ್ನ ನಾಲ್ಕು ಮಾತುಗಳು ನಿಮ್ಮ ಬಗ್ಗೆ ಹೇಳಿ ನಾನು ಆ ಮಸೀದಿಗೆ ಏನು ನೆರವು ಬೇಕೋ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ಪ್ರಕಾರವಾಗಿ ಇವತ್ತಿನ ದಿನ ಹೆಬ್ಬಣಿ ಮಸೀದಿಗೆ ಬಣ್ಣ ಹಚ್ಚಲು ಪೇಂಟಿಂಗಿಗೆ ಏನು ಎಷ್ಟು ಖರ್ಚಾಗುತ್ತೋ ಅದನ್ನ ಖರ್ಚನ್ನು ನಾನು ಹೊತ್ತು ಹೆಬ್ಬಣಿ ಮಸೀದಿಯನ್ನು ಬಣ್ಣ ಹಚ್ಚಲು ನಾನು ಅವರಿಗೆ ನೆರವನ್ನು ನೀಡ್ತಾ ಇದ್ದೀನಿ. ಇದಲ್ಲದೆ ಹಿಂದೂ ಮುಸ್ಲಿಂ ಅಂದ್ರೆ ಬೇರೆ ಬೇರೆ ಅಲ್ಲ. ಇಲ್ಲಿ ನಮ್ದು ಕೊಯ್ದ್ರುನು ರಕ್ತ ಕೆಂಪೆ ಬರುತ್ತೆ, ಅಲ್ಲಿ ಮೌಲಾ ಸಾಬ್ ಕೈ ಕೊಯ್ದ್ರುನು ರಕ್ತ ಕೆಂಪೆ ಬರುತ್ತೆ. ನನ್ನ ದೃಷ್ಟಿಯಲ್ಲಿ ಜಾತಿ ಇಲ್ಲ, ಒಂದು ಹೆಣ್ಣು ಒಂದು ಗಂಡು ಈ ಪ್ರಪಂಚದಲ್ಲಿ, ಬೇರೆ ಜಾತಿ ಭೇದ ನಮ್ಮಲ್ಲಿಲ್ಲ. ಯಾಕೆಂತಂದ್ರೆ ಚಿಕ್ಕ ವಯಸ್ಸಿನಿಂದನೂ ಕೂಡ ಚಾಂದ್ ಬಾಷಾ ಅವರು ಮೌಲಾ ಸಾಬ್ ಮನೆಯಲ್ಲಿ ನಮ್ಮನೇನು ಹತ್ರ ಹತ್ರನೇ ಒಂದೇ ಒಂದೇ ಕಾಂಪೌಂಡ್ ಅಲ್ಲಿ ಬೆಳೆದವ್ರು ನಾವು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಬೆಳೆದವರು ಕೂಡ ನಾವು. ಇದೇ ಚಾಂದ್ ಬಾಷ್ ಮೌಲಾ ಸಾಬ್ ಅವರು ನಮಗೆ ಚಿಕ್ಕ ಮಕ್ಳಿದ್ದಾಗ ಈಜು ಕಲ್ಸ್ಕೊಟ್ರು. ಈಗಿನ ಕಾಲದಲ್ಲಿ ಈಜು ಕಲಿಬೇಕು ಅಂತಂದ್ರೆ ಗ್ರಾ ಪಟ್ಟಣ ಪಂಚಾಯತಿಗಳಲ್ಲಿ ಪಟ್ಟಣಗಳಲ್ಲಿ ವಾಸವಾಗಿರ್ತಕ್ಕಂಥ ಮಕ್ಕಳಿಗೆ ಈಜು ಕಲಿಬೇಕು ಅಂತಂದ್ರೆ ದುಡ್ಡು ಕೊಟ್ಟು ಸ್ಕೂಲ್ಗೆ ಹೋಗಿ ಅದನ್ನ ಕಲಿಕೆಯನ್ನು ಮಾಡ್ಬೇಕು. ಅವಾಗ ಹಂಗಲ್ಲ, ಯಾರಾದ್ರೂ ನಮ್ ಸೀನಿಯರ್ ಮೋಸ್ಟ್ಗಳಿದ್ರೆ ಊರಲ್ಲೆಲ್ಲರೂ ಯುವಕರಿಗೆ ಈಜು ಕಲ್ಸ್ಕೊಡ್ತಾ ಇದ್ರು. ಹಳೆ ಸಂಸ್ಕೃತಿಗಳು. ಅದೇ ತರ ನಮ್ಮ ಮೌಲಾ ಸಾಬ್ ಚಾಂದ ಸಾಬ್ ಅವರ ನನಗೆ ಈಜು ಕಲ್ಸಿಕೊಟ್ಟಿದ್ದ ಗುರುಗಳು. ಆದ್ರೂ ಕೂಡ ಅದರಿಂದ ಏನು ಉಪಯೋಗ ಆಗಿದೆ ಅಂತ ನಾನು ವಿಸ್ತಾರವಾಗಿ ಹೇಳ್ತೀನಿ. ಅವ್ರು ಕಲ್ಸ್ಕೊಟ್ಟ ಮೇಲೆ ಏನೋ ಒಂದು ಕೆಲಸದ ಕೆಲಸ ಕಾರ್ಯಕ್ರಮವನ್ನು ಮಾಡ್ಕೊಂತ ನಾವು ವ್ಯವಸಾಯ ಮಾಡ್ತಾ ಇದ್ವಿ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಇಬ್ಬರು ಹೆಣ್ಮಕ್ಳು ಒಂದ್ ಬಾವಿಯಲ್ಲಿ ಬಿದ್ದೋಗ್ತಾರೆ. ಅವ್ರಿಗೆ ಅವ್ರ ಮೈಯಲ್ಲಿರುವ ಬಟ್ಟೆಗಳೆಲ್ಲ ಮುಖಕ್ಕೆ ಸುತ್ ಸುತ್ಕೊಂಡ್ಬಿಟ್ಟು ಅವರು ಆಚೆ ಬರ್ದಿರೋ ಪರಿಸ್ಥಿತಿ ಆಗ್ಬಿಡ್ತದೆ. ಆಗ ನಾನು ನೋಡಿ, ನಾನು ಹತ್ರನೇ ಕೆಲಸ ಮಾಡ್ಕೊಂತ ಇದ್ದೆ. ಅವ್ರ ಕೂಗ್ ಕೇಳಿಸಿ ಹೋಗ್ಬಿಟ್ಟು ನಾನು ನಮ್ಮ ಸ್ನೇಹಿತ ಇಬ್ರು ಹೋಗ್ಬಿಟ್ಟು ಎರಡು ಪ್ರಾಣಗಳನ್ನ ಉಳಿಸಿದ್ವಿ ಅವತ್ತು. ಎರಡು ಪ್ರಾಣಗಳನ್ನು, ಇವು ಹೆಣ್ಮಕ್ಳ ಪ್ರಾಣಗಳನ್ನು ಉಳಿಸಿದ್ವಿ. ಈ ಸಂದರ್ಭದಲ್ಲಿ ನಾನು ಚಾಂದ್ ಬಾಷಾ ಅವ್ರನ್ನ, ಮೌಲ ಸಾಬ್ ಅವ್ರನ್ನ ನಾನು ನೆನೆಸ್ಕೋಬೇಕು. ಯಾಕೆಂತಂದ್ರೆ ನೀವು ನನಗೆ ಕೊಟ್ಟ ವಿದ್ಯಾ ಒಂದು ಒಂದು ಗುರು ಬೋಧನೆಯಿಂದ ನಾನು ಒಂದೆರಡು ಪ್ರಾಣವನ್ನು ಅವತ್ತು ನಾನು ಉಳಿಸಬೇಕಾಗ್ತದೆ. ಅದಕ್ಕೋಸ್ಕರ ಯಾರೇ ಏನೇ ಕೆಲಸ ಮಾಡಿದ್ರು ಕೂಡ ನಾವೊಂದು ಕೆಲಸ ಮಾಡಿದ್ರೆ ಒಂದು ಹತ್ತು ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನೋದು ಮಾತನ್ನ ಹೇಳ್ತಾ, ಇವತ್ತು ನನ್ನ ಜೊತೆ ಸಹಕರಿಸಿದ್ದಕ್ಕಂತ ನಮ್ಮ ಪಂಚಾಯತಿ ಅಧ್ಯಕ್ಷರು, ನನ್ನ ಸ್ನೇಹಿತರು ಭಾಸ್ಕರ್ ಅವರು, ನಮ್ಮ ಹಿರಿಯರು ಕೊತ್ತೂರು ವೆಂಕಟರಾಮನ್ ಅವರು, ಹಾಗೆ ನಮ್ಮ ಸುಬ್ಬಣ್ಣವರು, ರವಿ ಅವರು, ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಎಲ್ಲರಿಗೂ ವಂದಿಸುತ್ತಾ ನನ್ನ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.